ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು U H I D sticker ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಪ್ರತಿಯೊಬ್ಬ ರೋಗಿಗೂ ಈ U H I D sticker ಅತ್ಯಂತ ಮುಖ್ಯ. ಅದು ಏನು, ಹೇಗೆ ಬಳಸಲಾಗುತ್ತದೆ, ಅದರ ಪ್ರಯೋಜನಗಳೇನು, ಇವೆಲ್ಲವನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. U H I D ಎಂದರೇನು? U H I D ಎಂದ್ರೆ ಯೂನಿಕ್ ಹೆಲ್ತ್ ಐಡೆಂಟಿಫಿಕೇಶನ್ ನಂಬರ್. ಇದು ಪ್ರತಿಯೊಬ್ಬ ರೋಗಿಗೆ ಆಸ್ಪತ್ರೆಯಲ್ಲಿ ನೀಡಲಾಗುವ ವಿಶೇಷ ಗುರುತು ಸಂಖ್ಯೆ. ಈ ಸಂಖ್ಯೆಯ ಆಧಾರದ ಮೇಲೆ ಆ ವ್ಯಕ್ತಿಯ ಎಲ್ಲಾ ಮೆಡಿಕಲ್ ರೆಕಾರ್ಡ್ಗಳು ಕಂಪ್ಯೂಟರ್ನಲ್ಲಿ ಸೇವ್ ಆಗುತ್ತವೆ. U H I D sticker ಅಂದ್ರೇನು? ರೋಗಿಗೆ ನೀಡುವ ಸ್ಟಿಕರ್, ಲೇಬಲ್, ಅದರಲ್ಲಿ ರೋಗಿಯ ಹೆಸರು, U H I D ಸಂಖ್ಯೆ, ಬಾರ್ಕೋಡ್, ಕ್ಯೂ ಆರ್ ಕೋಡ್, ಲಿಂಗ, ವಯಸ್ಸು ಇತ್ಯಾದಿ ಮಾಹಿತಿಗಳು ಇರುತ್ತವೆ. ಈ ಸ್ಟಿಕರ್ಗಳನ್ನು ಸಾಮಾನ್ಯವಾಗಿ ರೋಗಿಯ ಫೈಲ್, ಹಾಸಿಗೆ, ಟೆಸ್ಟ್ ಸ್ಯಾಂಪಲ್, ರಿಪೋರ್ಟ್ ಮೇಲೆ ಅಂಟಿಸಲಾಗುತ್ತದೆ. U H I D sticker ಉಪಯೋಗಗಳು. ಒಂದು. ಪೇಷಂಟ್ ಐಡೆಂಟಿಫಿಕೇಶನ್. ಯಾವ ರೋಗಿಯ ಫೈಲ್ ಯಾರಿಗೆ ಸೇರಿದೆ ಅನ್ನೋದು ಗೊಂದಲವಾಗೋದಿಲ್ಲ. ಎರಡು. ಲ್ಯಾಬ್ ಮತ್ತು ರಿಪೋರ್ಟ್ಸ್ ಟ್ರ್ಯಾಕಿಂಗ್. ರಕ್ತ ಪರೀಕ್ಷೆ, ಸ್ಕ್ಯಾನ್, ಎಕ್ಸ್-ರೇ ಎಲ್ಲದರಿಗೂ ಅದೇ U H I D ಬಳಸಲಾಗುತ್ತದೆ. ಮೂರು. ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಈಸಿ. ಎಲ್ಲಾ ದಾಖಲೆಗಳು ಕಂಪ್ಯೂಟರ್ನಲ್ಲಿ ಒಂದೇ ನಂಬರಿನ ಅಡಿಯಲ್ಲಿ ಸೇಫ್ ಆಗುತ್ತವೆ. ನಾಲ್ಕು. ಫ್ಯೂಚರ್ ರೆಫರೆನ್ಸ್. ಮರು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋದಾಗ ಹಳೆಯ ರೆಕಾರ್ಡ್ಗಳನ್ನು ಸುಲಭವಾಗಿ ಹುಡುಕಬಹುದು. ಯಾರು U H I D ಪಡೆಯಬಹುದು? ಆಸ್ಪತ್ರೆಗೆ ಭೇಟಿ ಕೊಡುವ ಪ್ರತಿಯೊಬ್ಬ ರೋಗಿಗೂ ಇದು ಸಿಗುತ್ತದೆ. ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲೂ ಬಳಸಲಾಗುತ್ತಿದೆ. U H I D sticker ಪ್ರಯೋಜನಗಳು. ಸಮಯ ಉಳಿಯುತ್ತದೆ. ತಪ್ಪುಗಳನ್ನು ತಪ್ಪಿಸುತ್ತದೆ. ಸರಿಯಾದ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. Digital health mission N D H M ಅಡಿಯಲ್ಲಿ ರಾಷ್ಟ್ರ ಮಟ್ಟದ ಆರೋಗ್ಯ ಡೇಟಾಬೇಸ್ ನಿರ್ಮಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ಸ್ನೇಹಿತರೆ, U H I D sticker ಅಂದ್ರೆ ಆಸ್ಪತ್ರೆಯಲ್ಲಿನ ರೋಗಿಗಳ ಗುರುತು ಮತ್ತು ದಾಖಲೆಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಲು ಬಳಸುವ ಅತ್ಯಂತ ಮುಖ್ಯ ಸಾಧನ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.